Welcome to ಜ್ಞಾನದ ಹಾದಿ. ಇದು ಇತಿಹಾಸದ ಸತ್ಯ, ಹಬ್ಬಗಳ ವಿಜ್ಞಾನ ಮತ್ತು ವರ್ತಮಾನದ ವಿಶ್ಲೇಷಣೆ. ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ಏನು, ಏನಾದ್ರೂ ವೈಜ್ಞಾನಿಕ ಕಾರಣ ಇದೆಯಾ, ಇಲ್ಲಾಂದ್ರೆ ಸುಮ್ಮನೆ ಹಬ್ಬ ಆಚರಣೆಗೆ ಬಂತಾಂತ ತಿಳಿಯೋಣ. ವರಮಹಾಲಕ್ಷ್ಮಿ ಹಬ್ಬದ ಮೂಲ ಏನು? ಈ ವ್ರತದ ಮೂಲವು ಪೌರಾಣಿಕ ಕಥೆಗಳಲ್ಲಿ ಅಡಗಿದೆ. ಸಾಕ್ಷಾತ್ ಶಿವನು ತನ್ನ ಪತ್ನಿ ಪಾರ್ವತೀದೇವಿಗೆ ಈ ವ್ರತದ ಮಹತ್ವವನ್ನು ವಿವರಿಸಿದನು ಎಂದು ನಂಬಲಾಗಿದೆ. ಕೈಲಾಸದಲ್ಲಿ ಪರಮೇಶ್ವರನು ಪಾರ್ವತಿಯೊಂದಿಗೆ ಕುಳಿತಿದ್ದ. ಪಾರ್ವತೀ ದೇವಿಯು, ಮಹಾದೇವ, ಪ್ರಪಂಚದಲ್ಲಿ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಕಷ್ಟವನ್ನು ಪರಿಹರಿಸಿ ಸೌಭಾಗ್ಯ ಸಂತೋಷಗಳನ್ನು ಉಂಟುಮಾಡುವ ವ್ರತ ಯಾವುದಾದರೂ ಇದೆಯಾ ಅಂತ ಪಾರ್ವತಿ ಕೇಳಿದಳು. ಆಗ ಶಿವನು ಇದೇ ಅದೇ ವರಮಹಾಲಕ್ಷ್ಮಿ ವ್ರತ ಎಂದು ತಿಳಿಸಿದರು. ಈ ವ್ರತವನ್ನು ಭಕ್ತಿ ಸಂಪನ್ನರಾದ ಹೆಂಗಸರಾಗಲಿ, ಗಂಡಸರಾಗಲಿ, ಮಕ್ಕಳಾಗಲಿ ಯಾರು ಬೇಕಾದರೂ ಆಚರಿಸಬಹುದು ಎಂದು ಶಿವನು ಹೇಳಿದನು. ಹಾಗೆ ಹಬ್ಬ ಆಚರಣೆಗೆ ಬಂತು ಅಂತ ಒಂದು ಕತೆ. ಚಾರುಮತಿಯ ಕತೆ. ಈ ವ್ರತದ ಮಹತ್ವವನ್ನು ವಿವರಿಸಲು ಚಾರುಮತಿ ಎಂಬ ಭಕ್ತಿಯುತ ಮಹಿಳೆಯ ಕಥೆಯನ್ನು ಉಲ್ಲೇಖಿಸುತ್ತದೆ. ಮಗಧ್ ದೇಶದ ಕುಂಡಿನಮೆಂಬ ಪಟ್ಟಣದಲ್ಲಿ ವಾಸಿಸುತ್ತಿದ್ದ ಚಾರುಮತಿಯು ತನ್ನ ಅತ್ತೆ ಮಾವಂದಿರನ್ನು ಶ್ರದ್ಧೆಯಿಂದ ಸೇವೆ ಸಲ್ಲಿಸುತ್ತಿದ್ದಳು. ಅವಳ ವಿನಮ್ರತೆ ಮತ್ತು ಹಿರಿಯರ ಸೇವೆಗೆ ಮೆಚ್ಚಿದ ವರಮಹಾಲಕ್ಷ್ಮೀ ದೇವಿಯು ಒಂದು ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಂಡು ಶ್ರಾವಣ ಮಾಸದ ಶುಕ್ರವಾರದಂದು ತನ್ನನ್ನು ಪೂಜಿಸುವಂತೆ ಸೂಚಿಸಿದಳು. ಚಾರುಮತಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದಾಗ ಅವಳ ಮನೆಯು ಸಕಲ ಸಂಪತ್ತು, ಆಭರಣಗಳಿಂದ ತುಂಬಿತು. ಅವಳ ಆಚರಣೆಯ ಫಲವಾಗಿ ಅವಳ ಮನೆಯಲ್ಲದೆ ಊರಿನ ಇತರ ಮಹಿಳೆಯರು ಈ ವ್ರತವನ್ನು ಆಚರಿಸಿ ಸಕಲ ಸಂಪತ್ತುಗಳನ್ನು ಪಡೆದರು ಎಂದು ಪುರಾಣಗಳು ಹೇಳುತ್ತವೆ. ವರಮಹಾಲಕ್ಷ್ಮಿ ವ್ರತದಲ್ಲಿ ಏನಾದ್ರೂ ವೈಜ್ಞಾನಿಕ ಕಾರಣ ಇದೆಯಾ ತಿಳಿಬೇಕು ಎಂದ್ರೆ ಸಂಪೂರ್ಣ ವಿಡಿಯೋ ನೋಡಿ. ವರಮಹಾಲಕ್ಷ್ಮಿ ವ್ರತದ ಆಚರಣೆಯು ಮುಖ್ಯವಾಗಿ ಧಾರ್ಮಿಕ ನಂಬಿಕೆಗಳು ಮತ್ತು ಪೌರಾಣಿಕ ಹಿನ್ನೆಲೆಯನ್ನ ಆಧರಿಸಿದ್ದರೂ, ಈ ಆಚರಣೆಗಳಲ್ಲಿ ಕೆಲವು ಅಂಶಗಳು ಆಧುನಿಕ ವೈಜ್ಞಾನಿಕ ಕಾರಣಗಳು ಇವೆ. ಈ ಹಬ್ಬವ ಶ್ರಾವಣ ಮಾಸದಲ್ಲಿ ಬರುತ್ತದೆ, ಅಂದ್ರೆ ಮಳೆಗಾಲದ ಮಧ್ಯದಲ್ಲಿ ಬರುವುದರಿಂದ ಬ್ಯಾಕ್ಟೀರಿಯಾ, ವೈರಸ್ ಹೆಚ್ಚಿರುತ್ತದೆ. ಹಬ್ಬದಲ್ಲಿ ಎಣ್ಣೆ ಸ್ನಾನ, ಹೂವಿನ ಬಳಕೆ ಮಾಡುವುದರಿಂದ ಆಲ್ ಹೆಲ್ಪ್ ಪ್ರಿವೆಂಟ್ ಇನ್ಫೆಕ್ಷನ್ಸ್ ಅಂತ ಹೇಳ್ತಾರೆ. ಮತ್ತೆ ಹಬ್ಬದಲ್ಲಿ ತುಳಸಿ ಮತ್ತು ಹೂವುಗಳನ್ನ ಹಬ್ಬದಲ್ಲಿ ಯೂಸ್ ಮಾಡೋದ್ರಿಂದ ತುಳಸಿ ಆಂಟಿವೈರಲ್ ಕಾಪಾಡ್ತದೆ, ಕಮಲ ಮಲ್ಲಿಗೆ ಹೂವುಗಳು ತಂಪು ನೀಡುವವು, ಮತ್ತೆ ಮನೆ ಶುದ್ಧತೆ ಮತ್ತು ಧೂಪ ಗಾಳಿಯಲ್ಲಿ ಇರುವ ಜೀವಾಣುಗಳನ್ನ ಕೊಲ್ತದೆ ಹಾಗೂ ಉಪವಾಸ ಮಾಡುವುದರಿಂದ ಜೀರ್ಣಕ್ರಿಯೆಗೆ ವಿಶ್ರಾಂತಿ, ದೇಹಶುದ್ಧಿಗೆ ಸಹಾಯ ಮಾಡುವುದರೆ ಮಾನಸಿಕ ನೆಮ್ಮದಿ, ಒಗ್ಗಟ್ಟು, ಧೈರ್ಯ ಮತ್ತು ಭಾವನಾತ್ಮಕ ಶುದ್ಧತೆ ಎಂದು ನಂಬುತ್ತಾರೆ. ಈ ಹಬ್ಬಕ್ಕೆ ಅಂತ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ.
ಒಟ್ಟಾರೆ ವರಮಹಾಲಕ್ಷ್ಮಿ ವ್ರತವು ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿರದೆ ಆಳವಾದ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಮಹತ್ವವನ್ನು ಹೊಂದಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.